ಸಾವಿನ ಮೇಲೆ ಸರ್ಕಾರ ಸಮಾವೇಶ ಮಾಡಿದೆ. ಬೆಂಗಳೂರಿನ ರಸ್ತೆಗಳ ಅಭಿವೃದ್ಧಿಗೆ ಏಳು ಸಾವಿರ ಕೋಟಿ, ಅದು ಸುರಂಗಕ್ಕೆ ಹೊರಟೋಯ್ತು. ರಸ್ತೆಯಲ್ಲಿ ಹೆಗ್ಗಣಗಳು ಹೋಗುವಂತೆ ಆಗಿದೆ. ಇನ್ನೊಂದು ತಿಂಗಳು ಬಿಟ್ಟರೆ ಮೋಟಾರ್ ಬೈಕ್ ಓಡ್ತವೆ, ಆಮೇಲೆ ಕಾರುಗಳು ಓಡ್ತವೆ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಲೇವಡಿ ಮಾಡಿದ್ದಾರೆ.
ಹಾಕಂಬ.
ಜೆ ಸಿ ಬಿಯಲ್ಲಿ ನೀರು ತಳ್ತಾ ಇದ್ರು. ಇದು ರಾಜ್ಯ ಸರ್ಕಾರದ ಹೊಸ ಆವಿಷ್ಕಾರ. ರಾಜ ಕಾಲುವೆಗಳಿಗೆ ಸೆನ್ಸರ್ಗಳು ಹಾಕಿದ್ದಾರೆ. ಎಲ್ಲಿ ವರ್ಕ್ ಆಗಿದೆ? ಬ್ರಾಂಡ್ ಬೆಂಗಳೂರನ್ನ ಗ್ರೇಟರ್ ಬೆಂಗಳೂರು ಮಾಡೋ ಕೊಟ್ಟಿದ್ದಾರೆ. ನೆಕ್ಸ್ಟ್ ಗ್ರೇಟೆಸ್ಟ್ ಬೆಂಗಳೂರು ಮಾಡ್ತಾರೆ. ಇವರ ಸ್ಕೀಮ್ ಇಷ್ಟೇ ಅಂತ ಕುಟ್ಕಿದ್ರು. ಸ್ವಚ್ಛವಾದ ಅಚ್ಚ ಕನ್ನಡಿಗರ ಕೆಂಪೇಗೌಡರ ನಾಡನ್ನ ಕೊಟ್ಟರೆ ಸಾಕು ಅಂತ ರಾಜ್ಯ ಸರ್ಕಾರಕ್ಕೆ ಸಲಹೆ ಮಾಡಿದರು. ಬಜೆಟ್ನಲ್ಲಿ ಹಣ ಘೋಷಣೆ ಮಾಡಿದ್ದಾರೆ ಅಷ್ಟೇ, ಆದರೆ ಹಣ ಬಿಡುಗಡೆ ಆಗಿಲ್ಲ ಅಂತ ಲೇವಡಿ ಮಾಡಿದರು.
ಈಗ ಬೆಂಗಳೂರಲ್ಲೆಲ್ಲ ಟನಲ್ ರೋಡ್ಗಳು ಆಗ್ಬಿಟ್ಟವೆ. ರೋಡ್ ಎಲ್ ರೋಡು ರೋಡಲ್ಲಿ ಟನಲ್ಗಳು ಬಿದ್ದುಬಿಟ್ಟವೆ.
ಸಿಕ್ಕೋದು
ಹೆಗ್ಗಣಗಳು ಹೋಗ್ತಾವೆ ಆ ಟನಲ್ಗಳಲ್ಲೆಲ್ಲ, ಹೆಗ್ಗಣಗಳು ಹೋಗ್ತಾವೆ.
ಕಾರ್ಗಳು ಹೋಗ್ತವೆ.
ಹಾ, ನೆಕ್ಸ್ಟ್ ಇನ್ನೊಂದು ಒಂದ್ ತಿಂಗಳು ಹಿಂಗೆ ಬಿಟ್ರೆ ಮೋಟರ್ ಬೈಕ್ಗಳು ಹೋಗ್ಬಿಡ್ತಾವೆ ಅದರಲ್ಲಿ. ಇನ್ನೊಂದು ಆರು ತಿಂಗಳು ಬಿಟ್ರೆ ಕಾರ್ಗಳು ಹೋಗ್ಬಿಡ್ತಾವೆ ಅದರಲ್ಲಿ. ಆ ರೀತಿ ಹಳ್ಳಗಳು ಬೀಳ್ತಾ ಇದೆ ಇವತ್ತು. ಹಾ ಹಾ ಭೂಮಿ ಮೇಲಿರುವಂತ ಬೆಂಗಳೂರಲ್ಲಿರುವಂತ ಆ ಟ್ಯಾಕ್ಸ್ ಪೇಯರ್ಸ್ ಹಣನ ರಸ್ತೆಗಳು ಮಾಡ್ರಪ್ಪ ಅಂತ ಹೇಳಿದ್ರೆ ನೀವು ಟನಲ್ ರೋಡು, ಆಮೇಲೆ ಸ್ಕೈಯಲ್ಲಂತೆ, ಹಾ ಅದೇನೋ ತಿರುಗದಂತೆ ಕೂತ್ಕೊಂಡು ಅಮ್ಯೂಸಿಯಂ ಪಾರ್ಕ್ ಅದು ಏಳ್ನೂರು ಕೋಟಿನ ಏಳ್ನೂರ ಐವತ್ತು ಕೋಟಿ ಅಮ್ಯೂಸ್ಮೆಂಟ್ ಪಾರ್ಕ್ ಯಾವುದೋ ಒಂದು. ಹ್ಮ್ ಇದು ಇದಕ್ಕೆ ಮಾಡಕ್ ಹೋಗ್ತಾ ಇದ್ದಾರೆ. ಇವತ್ತಿನ ಬೆಂಗಳೂರಿನ ರಸ್ತೆಗಳ ಸ್ಥಿತಿ ಪಿ ಎ ಎಲ್ ಹಾಕಿದ್ದಾರೆ. ಬೆಂಗಳೂರು ರಸ್ತೆಗಳು ಹಾಳಾಗಿದೆ, ಅದಕ್ಕೆ ನಾವು ಇನ್ಶೂರೆನ್ಸ್ ಕೊಡಲ್ಲ ಅಂತ ಇನ್ಶೂರೆನ್ಸ್ ಕಂಪನಿಯವರು ಹಾಕಿದ್ದಾರೆ. ಇನ್ಶೂರೆನ್ಸ್ ಕಂಪನಿಯವರು ಒಂದು ಕೇಸ್ ದಾಖಲು ಮಾಡಿದ್ದಾರೆ. ಅಷ್ಟು ಜನ ಬಿದ್ದು ಸಾಯ್ತಾವ್ರೆ, ನಮ್ಮ ಕೈಲಿ ದುಡ್ಡು ಕೊಡಕ್ ಆತಾ ಇಲ್ಲ ಅಂತೇಳಿ ಕೋರ್ಟ್ಗೆ ಹೋಗಿದ್ದಾರೆ ಇನ್ಶೂರೆನ್ಸ್ ಕಂಪನಿಗಳು. ಅಷ್ಟು ದರಿದ್ರ ಆಗಿರುವಂತ ಸರ್ಕಾರ ಇವತ್ತು.
ಹರೀಶ್ ಜೆ ಸಿ ಬಿ ಯಾಕೆ ನೀರು ತಳ್ತಾರಂತೆ?
ಹಾ ಫಸ್ಟು ರಾಜ್ಯ ಸರ್ಕಾರ ಹೊಸದಾಗಿ ಒಂದು ಬೆಂಗಳೂರಿಗೆ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ನಮ್ಗೆ ಗೊತ್ತಿರಲಿಲ್ಲ ಹಿಂದೆ ಎಲ್ಲ ನಾವು ಪಂಪ್ಗಳು ತಗೊಂಡು ಬಂದು ನೀರನ್ನ ಆಚೆಗೆ ಹೊಡಿ ಹಾಕ್ತಾ ಇದ್ರಿ ನಾವು ಪಂಪ್ಗಳೆಲ್ಲ ತಗೊಂಡು.
ಹೊಸ ಆವಿಷ್ಕಾರ,
ಹೊಸದಾಗಿ ಮೊನ್ನೆ ನೋಡ್ತಾ ಇದ್ದೆ, ಆವಿಷ್ಕಾರ, ಹೊಸ ಆವಿಷ್ಕಾರ, ಜೆ ಸಿ ಬಿಯಲ್ಲಿ ನೀರು ತಳ್ಕೊಂಡು ಹೋಗ್ತಾ ಇದ್ರು.
ಆವಿಷ್ಕಾರ.
ಎಲ್ಲಾದ್ರೂ ಕೇಳಿದಿರ ಯಾವ್ದಾದ್ರೂ ದೇಶದಲ್ಲಿ?
ಯಾವ್ದಾದ್ರು ರಾಜ್ಯದಲ್ಲಿ? ನಾನು ಜೆ ಸಿ ಬಿಯಲ್ಲಿ ಮಕ್ಕಳು ತಗೊಂಡು ಹೋಗೋದು ನೋಡ್ ನೋಡಿಬಿಟ್ಟಿದ್ದೆ ನಾನು. ಶಾಲಾ ಮಕ್ಕಳನ್ನ ಬಸ್ಸೆಲ್ಲ ಇಲ್ದಿರ ಜೆ ಸಿ ಬಿಯಲ್ಲಿ ಮಕ್ಕಳು ಓದ್ತಾ ಇದ್ರು. ಅದನ್ನ ಮಾಧ್ಯಮದಲ್ಲಿ ನೀವೆಲ್ಲ ಹಾಕಿದ್ರಿ. ಫಸ್ಟ್ ಟೈಮ್ ಜೆ ಸಿ ಬಿಯಲ್ಲಿ ನೀರು ತಳ್ಳೋದನ್ನ ನೋಡಿರೋಂಥ ಆವಿಷ್ಕಾರವನ್ನ ತಂದಂತ ಕಾಂಗ್ರೆಸ್ ಪಾರ್ಟಿಗೆ
ರಾಜಕಾಲುವೆ ಸೆನ್ಸಾರ್.
ಸಾಷ್ಟಾಂಗ ನಮಸ್ಕಾರಗಳು. ಮತ್ತೆ ರಾಜಕಾಲುವೆಗಳಿಗೆಲ್ಲ ಸೆನ್ಸರ್ ಹಾಕಿ ಇಲ್ಲಿ ಪಟ ಪಟ್ ಅಂತ ಸೆನ್ಸರ್ ಬಂದ ತಕ್ಷಣನೇ ನೀರ್ನೆಲ್ಲ ಆಚೆ ಮಾಡಿದ್ರಂತೆ. ಎಲ್ಲಪ್ಪ ಯಾವ್ದು ಒಂದು ಸೆನ್ಸರ್ ಏನಾನ ವರ್ಕ್ ಆಗಿದೆಯೇನಪ್ಪ ನಿಮ್ದು? ನಿಮ್ ತಲೆಯಲ್ಲಿ ಸೆನ್ಸರ್ ಇದ್ರೆ ತಾನೇ ವರ್ಕ್ ಆಗೋದು. ನಿಮ್ ತಲೆಯಲ್ಲೇ ಸೆನ್ಸರ್ ಇಲ್ಲ, ಇನ್ನು ಅಲ್ಲೆಲ್ಲಿ ವರ್ಕ್ ಆಗತ್ತದ ಕಾಂಗ್ರೆಸ್ ತಲೆಯಲ್ಲಿ? ಅದರಿಂದ ಈ ಬ್ರ್ಯಾಂಡ್ ಬೆಂಗಳೂರನ್ನ ಇವತ್ತು ಗ್ರೇಟರ್ ಬೆಂಗಳೂರು ಬ್ರ್ಯಾಂಡ್ ನೋಡಿ, ಎರಡು ವರ್ಷ ಬ್ರ್ಯಾಂಡ್ ಬೆಂಗಳೂರು ಅಂದ್ರು, ಜನ ಚೀಮಾರಿ ಹಾಕಿದ್ರು. ಈ ಗ್ರೇಟರ್ ಬೆಂಗಳೂರಿಗೆ ಹೋಗ್ತಾರೆ, ಇದನ್ನೊಂದು ಮೂರು ವರ್ಷ ಹೇಳ್ತಾರೆ. ಆಮೇಲೆ ನೆಕ್ಸ್ಟ್ ಗ್ರೇಟೆಸ್ಟ್ ಬೆಂಗಳೂರು, ಗ್ರೇಟೆಸ್ಟ್ ಬೆಂಗಳೂರು. ಇಷ್ಟು ಇವ್ರ ಸ್ಕೀಮ್ ಅಷ್ಟೇ ಇದು. ನಮಗೆ ಕೆಂಪೇಗೌಡರು ಕಟ್ಟಿರೋ ಬೆಂಗಳೂರು ಬೆಂಗಳೂರು ಆಗ್ಬೇಕು. ನಮ್ಗೆ ಗ್ರೇಟು ಬೇಡ, ಆ ಬಾಂಬ್ ಬೆಂಗಳೂರು ಬೇಡ, ವಾಟರ್ ಬೆಂಗಳೂರು ಬೇಡ.